ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ. ನಾಳೆ ಫೆಬ್ರವರಿ ಹದಿನಾಲ್ಕು, ನಾನು ವ್ಯಾಲೆಂಟೈನ್ಸ್ ಡೇ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ಫೆಬ್ರವರಿ ಹದಿನಾಲ್ಕು ಸಕಲೇಶ್ಪುರದಲ್ಲಿ ಸಕಲೇಶ್ಪುರ ತಾಲೂಕು ಒಕ್ಕಲಿಗರ ಸಂಘ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಸಕಲೇಶ್ಪುರದಲ್ಲಿ ನಾಡಪ್ರಭು ಕೆಂಪೇಗೌಡ ಅವರ ಬೃಹತ್ ಆಕಾರದ ಪ್ರತಿಮೆಯನ್ನ ಅನಾವರಣಗೊಳಿಸುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆದರೆ ಈ ಕಾರ್ಯಕ್ರಮ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನ ಅನಾವರಣಗೊಳಿಸುವುದಕ್ಕೆ ಮಾತ್ರ ಸೀಮಿತವಾಗದೆ, ಈ ನಡುವೆ ಒಂದಿಷ್ಟು ರಾಜಕೀಯ ಪ್ರೇರಿತ ಘಟನೆಗಳು ಅಂಡ್ ಪ್ರತಿಮೆಯನ್ನ ಯಾರು ನಿರ್ಮಾಣ ಮಾಡಿಕೊಟ್ರೋ ಅವರನ್ನ ಯಾವುದೋ ವೈಯಕ್ತಿಕ ಕಾರಣಗಳಿಗೆ ಕಡೆಗಣನೆ ಮಾಡಿರ್ತಕ್ಕಂಥದ್ದು, ಕಡೆಗಣನೆ ಮಾಡಿದ್ರು ಅಂತ ಹೇಳಿ ಪ್ರತಿಮೆಯನ್ನ ನಾಳೆ ಉದ್ಘಾಟನೆ ಆಗಬೇಕು, ಹಿಂದಿನ ದಿವಸ ನಾವು ಪ್ರತಿಮೆಯನ್ನ ವಾಪಸ್ ತಗೊಂಡೋಗ್ತೀವಿ ಅಂತ ಅವ್ರ ಅಭಿಮಾನಿಗಳು ಕೂತಂತ ಘಟನೆ, ಇವೆಲ್ಲದರ ನಡುವೆ ಸಕಲೇಶ್ಪುರದ ಮಾಜಿ ಶಾಸಕರಾದಂತಹ ಎಚ್ ಎಂ ವಿಶ್ವನಾಥ್ ವರ್ಸಸ್ ಮುಂದಿನ ಶಾಸಕರಾಗಬೇಕು ಅಂತ ಕನಸು ಕಟ್ಟಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡ, ಪ್ರತಿಮೆಯನ್ನ ನಿರ್ಮಾಣ ಮಾಡಿ ಮಾಡಿಸಿಕೊಟ್ಟಿರ್ತಕ್ಕಂಥ ದಾನಿ ಬಾಚಿಹಳ್ಳಿ ಪ್ರತಾಪ್ ಗೌಡ ಅವರ ನಡುವೆ ಒಂದಿಷ್ಟು ಶೀತಲ ಸಮರಗಳು, ಇವೆಲ್ಲದರ ನಡುವೆ ಪ್ರತಿಮೆಯನ್ನ ಅನಾವರಣ ಮಾಡಿಸಿಕೊಟ್ಟಂತ ಪ್ರತಿಮೆಯನ್ನ ನಿರ್ಮಾಣ ಮಾಡಿಸಿಕೊಟ್ಟಂತಹ ಪ್ರತಾಪ್ ಬಾಚಿಹಳ್ಳಿ ಹಾಗೂ ಅವರ ಅಭಿಮಾನಿಗಳು ತಾಲೂಕು ಒಕ್ಕಲಿಗರ ಸಂಘದ ವಿರುದ್ಧ ಒಂದಿಷ್ಟು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನಾಳೆ ಕಾರ್ಯಕ್ರಮದಿಂದ ಹೊರಗುಳಿಯುವುದಾಗಿ ಫೇಸ್ಬುಕ್ಗಳಲ್ಲಿ ಬರ್ಕೊಂಡಿದ್ದಾರೆ. ಅಸಲಿಗೆ ಏನಿದು ಕತೆ? ಒಂದು ಕೆಂಪೇಗೌಡರ ಪ್ರತಿಮೆಯನ್ನ ಅನಾವರಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಯಾಕಿಷ್ಟು ಗೊಂದಲವಾಯಿತು? ಎಚ್ ಎಂ ವಿಶ್ವನಾಥ್ ಅವರ ಪಾತ್ರವೇನು, ಪ್ರತಾಪ್ ಬಾಚಿಹಳ್ಳಿ ಅವರ ಪಾತ್ರವೇನು? ಇವೆಲ್ಲವನ್ನ ಹಂತ ಹಂತವಾಗಿ ನೋಡ್ತಾ ಹೋಗೋಣ. ಎಸ್, ನಾಳೆ ಸಕಲೇಶ್ಪುರದಲ್ಲಿ ಇವತ್ತು ಸಂಜೆಯಿಂದ ಹದಿಮೂರನೇ ತಾರೀಕು ಸಂಜೆಯಿಂದ ಪ್ರಾರಂಭವಾದರೆ ಪುರಪ್ರವೇಶ, ಆದಿಚುಂಚನಗಿರಿ ಶ್ರೀಗಳ ಪುರಪ್ರವೇಶ ಪ್ರಾರಂಭವಾಗುತ್ತೆ. ಅದಾದ ನಂತರ ನಾಳೆ ನಾಡಿದ್ದು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಳ್ಳಲಾಗಿದೆ. ಆದಿಚುಂಚನಗಿರಿ ಮಠ ಸೇರಿದಂತೆ ತಾಲೂಕು ಒಕ್ಕಲಿಗರ ಸಂಘ ಹಾಗೂ ವಿವಿಧ ಸಮಾನ ಮನಸ್ಕ ವೇದಿಕೆಗಳನ್ನ ಜೊತೆಗೂಡಿಸಿಕೊಂಡು ನಾಡಪ್ರಭು ಕೆಂಪೇಗೌಡರ ಅವರ ಪ್ರತಿಮೆಯನ್ನ, ಬೃಹತ್ ಪ್ರತಿಮೆ ಬಹಳ ಚೆನ್ನಾಗಿ ನಿರ್ಮಾಣಗೊಂಡಿದೆ, ಆ ಪ್ರತಿಮೆಯನ್ನ ಅನಾವರಣಗೊಳಿಸುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಈ ಬಗ್ಗೆ ಮೊನ್ನೆಯಷ್ಟೇ ಹಾಸನ ಆದಿಚುಂಚನಗಿರಿ ಶಾಖಾ ಮಠದ ಪೀಠಾಧ್ಯಕ್ಷರಾದಂತಹ ಶಂಭುನಾಥ ಸ್ವಾಮೀಜಿಗಳು ಈ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಮಾಡಿ ಅನೌನ್ಸ್ ಅನ್ನು ಕೂಡ ಮಾಡಿದ್ದಾರೆ. ಇವೆಲ್ಲದರ ನಡುವೆ ಏನೇ ಘಟನೆ, ಇಲ್ಲಿ ಏನಾಗಿದೆ, ಏನಿಷ್ಟು ಅಸಮಾಧಾನಗಳು, ಏನಿವೆಲ್ಲ ಅಂತ ನೋಡ್ತಾ ಹೋದ್ರೆ, ಸಕಲೇಶ್ಪುರದ ತಾಲೂಕು ಕಚೇರಿ ಮುಂಭಾಗ ಅಂಬೇಡ್ಕರ್ ಅವರ ಪ್ರತಿಮೆ ಇರುತ್ತೆ, ನಿರ್ಮಾಣ ಮಾಡಲಾಗುತ್ತೆ. ಅದಾದ ಕೆಲ ತಿಂಗಳುಗಳು ವರ್ಷಗಳ ನಂತರ ವೀರಶೈವ ಸಮುದಾಯದಿಂದ ಬಸವಣ್ಣ ಅವರ ಪ್ರತಿಮೆಯನ್ನ ಅನಾವರಣ ಮಾಡಲಾಗುತ್ತೆ. ಇದಾದ ಮೇಲೆ ಇಲ್ಲೊಂದು ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನ ಅನಾವರಣಗೊಳಿಸಬೇಕು ಅಂತ ಒಕ್ಕಲಿಗರ ಸಂಘ ತೀರ್ಮಾನಗೊಳ್ಳುತ್ತೆ. ಅಂತೆಯೇ ಒಕ್ಕಲಿಗರ ಸಂಘದ ವೇದಿಕೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಒಂದೆಡೆ ಕುಳಿತು ಚರ್ಚೆಯನ್ನ ಮಾಡ್ತಾರೆ. ಇಲ್ಲೊಂದು ನಾಡಪ್ರಭು ಕೆಂಪೇಗೌಡ ಅವರ ಪ್ರತಿಮೆಯನ್ನ ಅನಾವರಣಗೊಳಿಸಬೇಕು ಅಂತ ಹೇಳಿ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಪ್ರತಿಮೆ ನಿರ್ಮಾಣ ಮಾಡಲಿಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಖರ್ಚಾಗುತ್ತೆ. ಹೆಂಗೆ ಆ ಹಣವನ್ನ ಭರಿಸ್ತಕ್ಕಂಥದ್ದು, ಹೆಂಗೆ ಹಣವನ್ನ ಕ್ರೋಢೀಕರಣ ಮಾಡ್ತಕ್ಕಂಥದ್ದು, ಯಾರು ದಾನಿಗಳನ್ನ ಹಿಡಿಬೇಕು, ಈ ರೀತಿ ಒಂದಿಷ್ಟು ಚರ್ಚೆಗಳು ನಡೆದು ಯಾರು ಕೂಡ ಸಂದರ್ಭದಲ್ಲಿ ಮುಂದೆ ಬರ್ದಿರೋ ಸಂದರ್ಭದಲ್ಲಿ ಅಲ್ಲಿಯ ಕಾಂಗ್ರೆಸ್ ಮುಖಂಡ ಆಗಿರ್ತಕ್ಕಂಥವ್ರು ಮುಂದಿನ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅನ್ನೋ ಆಕಾಂಕ್ಷೆಯನ್ನ ಇಟ್ಕೊಂಡಿರ್ತಕ್ಕಂಥವ್ರು, ಅಲ್ಲಿ ಮುಂಚೂಣಿ ನಾಯಕರಾಗಿ ಗುರುತಿಸ್ಕೊಳ್ತಾ ಇರ್ತಕ್ಕಂಥ ಪ್ರತಾಪ್ ಬಾಚಿಹಳ್ಳಿ ಅಂತಕ್ಕಂಥ ವ್ಯಕ್ತಿ, ನಾನು ಕೊಡ್ತೀನಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ, ಏನಾಗುತ್ತೆ ಪ್ರತಿಮೆಗೆ ನಿರ್ಮಾಣ ಮಾಡ್ತಕ್ಕಂಥ ಹಣ ಏನ್ ಖರ್ಚಾಗುತ್ತೆ, ಆ ಹಣವನ್ನ ನಾನು ಕೊಡ್ತೀನಿ ಅಂತಕ್ಕಂಥದ್ದನ್ನ ಒಪ್ಕೊಳ್ತಾರೆ. ಅದಾದ ನಂತರ ಫೈನ್, ಪ್ರತಿಮೆ ಅಂತೂ ನಿರ್ಮಾಣ ಆಗುತ್ತೆ. ಪ್ರತಿಮೆ ನಿರ್ಮಾಣ ಆದಮೇಲೆ ಅದನ್ನ ಅನಾವರಣಗೊಳಿಸೋದೇನು ದೊಡ್ಡ ವಿಷಯ ಅಲ್ವಲ್ಲ, ಫೈನ್, ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಒಮ್ಮತದಿಂದ ನಿರ್ಧಾರಗೊಳ್ತಾರೆ. ಬಿಡದಿ ಹತ್ರ ಎಲ್ಲೋ ಪ್ರತಿಮೆ ಕೂಡ ನಿರ್ಮಾಣ ಮಾಡುವ ಕಾರ್ಯ ನಡೆಯುತ್ತೆ. ಅದಾದ ನಂತರ ಪ್ರತಿಮೆಯು ಕೂಡ ಬಹಳ ಅಚ್ಚುಕಟ್ಟಾಗಿ ಬಹಳ ತುಂಬಾ ಚೆನ್ನಾಗಿ ಮೂಡಿ ಬರುತ್ತೆ. ಇದಾದ ನಂತರ ಪ್ರತಿಮೆಗೆ ದುಡ್ಡು ಕೊಟ್ಟಿದ್ರಲ್ಲ ಇವರು, ಹಿಂಗಾಗಿ ಪ್ರತಿಮೆಯನ್ನ ಬಿಡದಿಯಿಂದ ಸಕಲೇಶ್ಪುರಕ್ಕೆ ತರ್ತಕ್ಕಂಥದ್ದು. ಈ ತರಬೇಕಾದ್ರೆ ಏನ್ ಮಾಡ್ತಾರೆ, ಈ ಪ್ರತಿಮೆಯನ್ನ ಅಲ್ಲಲ್ಲಲ್ಲೇ ಫಸ್ಟು ಆದಿಚುಂಚನಗಿರಿ ಮಠಕ್ಕೆ ತಗೊಂಡು ಹೋಗ್ತಾರೆ. ಮಠದಲ್ಲಿ ಅದಕ್ಕೊಂದು ಸ್ವಾಗತ ಕೋರಿ ಪುಷ್ಪಾರ್ಚನೆ ಸಲ್ಲಿಸಿ ಪೂಜೆ ಮಾಡಿ ಅಲ್ಲಿಂದ ಬರ್ತದೆ. ಅಲ್ಲಿಂದ ಚಂದ್ರಪಟ್ಟಣಕ್ಕೆ ಬರುತ್ತೆ, ಇರಿಸೇಬೆ, ಚಂದ್ರಪಟ್ಟಣ, ಅಲ್ಲಿಂದ ಹಾಸನ, ಹಾಸನದಿಂದ ಬಾಳುಪೇಟೆ, ಆಲೂರು, ಹಿಂಗೆಲ್ಲ ಈ ಮಾರ್ಗದಲ್ಲಿ ಎಲ್ಲೆಲ್ಲಿ ಬರುತ್ತೆ ಈ ಭಾಗದಲ್ಲೆಲ್ಲ ಅದಕ್ಕೆ ಅಲ್ಲಿಯ ಸ್ಥಳೀಯ ಶಾಸಕರುಗಳು ಸ್ವಾಗತ ಕೋರಿ ಅದನ್ನ welcome ಮಾಡ್ಕೊಳ್ತಾರೆ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಆ welcome ಮಾಡ್ತಕ್ಕಂಥ ವೆಹಿಕಲ್ ಏನಿತ್ತು ಆ ವೆಹಿಕಲ್ ಮುಂದೆ ಆದಿಚುಂಚನಗಿರಿ ಮಠದ ಸಂಸ್ಥಾನದ ಪೀಠಾಧ್ಯಕ್ಷರುಗಳು ಈ ಹಿಂದೆ ಇದ್ದವರು ಬಾಲಗಂಗಾಧರನಾಥ ಸ್ವಾಮೀಜಿಯವರಾಗಿರ್ಬೋದು, ಹಾಲಿರ್ತಕ್ಕಂಥ ನಿರ್ಮಲಾನಂದನಾಥ ಸ್ವಾಮೀಜಿ ಆಗಿರಬಹುದು, ಹಾಸನ ಶಾಖಾ ಮಠದ ಶಂಭುನಾಥ ಸ್ವಾಮೀಜಿಯವರು, ಇನ್ನೊಂದು ಕಡೆ ನಾಡಪ್ರಭು ಕೆಂಪೇಗೌಡರ ಫೋಟೋ, ಇನ್ನೊಂದು ಕಡೆ ಪ್ರತಾಪ್ ಬಾಚಿಹಳ್ಳಿ ಅವರ ಫೋಟೋ. ಇದು ತಾಲೂಕು ಒಕ್ಕಲಿಗರ ಸಂಘದಲ್ಲಿ ಒಂದಿಷ್ಟು ಮುಖಂಡರುಗಳಿಗೆ ಕಣ್ಣು ಕುಕ್ಕುತ್ತೆ. ತಾಲೂಕು ಒಕ್ಕಲಿಗರ ಸಂಘದಿಂದ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ತಾಲೂಕು ಒಕ್ಕಲಿಗರ ಸಂಘದಿಂದ ಈ ಕಾರ್ಯಕ್ರಮವನ್ನ ರೂಪುರೇಷೆ ಎಲ್ಲವನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಆ ಏನ್ ಪ್ರತಿಮೆಯನ್ನ ತಗೊಂಬರ್ಬೇಕಾದ್ರೆ ಆ ಎಲ್ಲ ಕ್ರೆಡಿಟ್ ಅನ್ನ ಪ್ರತಾಪ್ ಬಾಚಿಹಳ್ಳಿ ಮಾತ್ರ ತಗೊಳ್ತಾ ಇದ್ದಾರೆ, ಒನ್ ಮ್ಯಾನ್ ಶೋ ಆಗ್ತಾ ಇದೆ ಅಂತಕ್ಕಂಥದ್ದು ಅಸಮಾಧಾನ ಮೂಡಕ್ಕೆ ಪ್ರಾರಂಭ ಆಯ್ತು. ಪರಿಣಾಮ ಏನಾಯ್ತು, ಸಂಘದ ಕಾರ್ಯಕ್ರಮ ಮಾಡಕ್ ಹೊರಟ್ರು ಎಲ್ಲ ಸೇರಿ ಅವತ್ತು ಪ್ರತಿಮೆ ಮಾಡೋದು ಯಾರು ಅಂತ ಯೋಚನೆ ಮಾಡ್ತಾ ಇದ್ರಲ್ಲ, ಕೊನೆಗೆ ಎಲ್ಲಿಗೆ ಹೋಯ್ತು, ಕಾರ್ಯಕ್ರಮಕ್ಕೆ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಫಂಡ್ ಕಲೆಕ್ಟ್ ಆಯ್ತು. ಮೂರು ಕೋಟಿ ರೂಪಾಯಿ ಫಂಡ್ ಕಲೆಕ್ಟ್ ಆಯ್ತು.
ಯಾವಾಗ Pratap Bachihalli one man show ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂಥ ಎಚ್ ಎಂ ವಿಶ್ವನಾಥ್ ಹಾಗೂ ಪದಾಧಿಕಾರಿಗಳು ಎಲ್ಲ ಸೇರ್ಕೊಂಡು ಇನ್ವಿಟೇಷನ್ ಪ್ರಿಂಟ್ ಮಾಡಿಸ್ಬೇಕಾದ್ರೆ ಆಹ್ವಾನ ಪತ್ರಿಕೆಯಲ್ಲಿ ಪ್ರತಿಮೆಯನ್ನ ನಿರ್ಮಾಣ ಮಾಡಿಸಿಕೊಟ್ಟಂತ ಪ್ರತಾಪ್ ಬಾಚಿಹಳ್ಳಿ ಹೆಸರನ್ನ ಕೈಬಿಟ್ರು. ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಭೆ ಸಮಾರಂಭ ಕಾರ್ಯಕ್ರಮಗಳು, ಸಭೆಗಳು ಇವೆಲ್ಲದರಿಂದ ಪ್ರತಾಪ್ ಬಾಚಿಹಳ್ಳಿಯನ್ನ ದೂರ ಇಡಲಿಕ್ಕೆ ಪ್ರಾರಂಭ ಮಾಡಿದ್ರು, ಅಂತರವನ್ನ ಕಾಯ್ದುಕೊಂಡ್ರು. ಯಾವಾಗ ಈ ತರದೊಂದು ಘಟನೆ ನಡೀತಾ ಇದೆ ಅಂತ ಗೊತ್ತಾಯ್ತು, ಹೆತ್ತೂರು ಭಾಗದಲ್ಲಿ ಪ್ರತಾಪ್ ಬಾಚಿಹಳ್ಳಿ ಅಭಿಮಾನಿ ಬಳಗದವರು ಅಂತ ಏನಿದ್ರು ಒಂದ್ ನೂರು ಜನ ಇನ್ನೂರು ಜನ ಇವರುಗಳು ಹೋಗಿ ಇದನ್ನ ಪ್ರಶ್ನೆ ಮಾಡಿದ್ರು. ನೀವು ಪ್ರತಾಪ್ ಬಾಚಿಹಳ್ಳಿ ಅವರನ್ನ ಹೊರತುಪಡಿಸಿ ಅವರನ್ನ ದೂರ ಇಟ್ಟು ನೀವು ಕಾರ್ಯಕ್ರಮ ಮಾಡ್ತೀರಿ ಅನ್ನೋದಾದ್ರೆ ನೀವು ಕಾರ್ಯಕ್ರಮ ಮಾಡ್ಕೊಳ್ಳಿ, ಆದ್ರೆ ನಾವು ನಿರ್ಮಾಣ ಮಾಡಿಸಿಕೊಟ್ಟಿರುವಂತಹ ಪ್ರತಾಪ್ ಬಾಚಿಹಳ್ಳಿ ಅವರು ಏನ್ ನಿರ್ಮಾಣ ಮಾಡಿಸ್ಕೊಟ್ಟಿದ್ದಾರೆ ಆ ಪ್ರತಿಮೆನ ನಮಗೆ ವಾಪಸ್ ಕೊಟ್ಬಿಡಿ, ನಾವು ತಗೊಂಡೋಗಿ ನಮ್ಮ ಆಲೂರು ಭಾಗದಲ್ಲಿ ಇಟ್ಕೊಳ್ತೀವಿ ಅಂತ ಕೂತ್ರು. ಕಾರ್ಯಕ್ರಮಕ್ಕೆ ಎರಡು ದಿನ ಇದೆ, ಗೆಸ್ಟ್ಗಳೆಲ್ಲರನ್ನು ಕೂಡ ಇನ್ವೈಟ್ ಮಾಡಾಕ್ಬಿಟ್ಟಿದೆ, ಸ್ವಾಮೀಜಿಗಳು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಈಗ ನೀವು ನಮ್ಮನ್ನ ಕಡೆಗಣಿಸ್ತೀರಿ ಅನ್ನೋದಾದ್ರೆ ಆಯ್ತ್ರಪ್ಪ ಕಡೆಗಣಿಸ್ಕೊಳ್ಳಿ, ನಮ್ಮ ಪ್ರತಿಮೆ ನಮಗೆ ವಾಪಸ್ ಕೊಟ್ಬಿಡಿ, ನಾವು ತಗೊಂಡೋಗಿ ನಮ್ಮ ಹೆತ್ತೂರು ಭಾಗದಲ್ಲಿ ಇಟ್ಕೊಳ್ತೀವಿ ಅಂತ ಕೂತ್ರು. ಅದಾದ ಮೇಲೆ ಒಂದು ಸಭೆಯನ್ನ ಏರ್ಪಡಿಸಲಾಗಿತ್ತು ನಿನ್ನೆ. ನಿನ್ನೆ ಸಭೆಯನ್ನ ಏರ್ಪಡಿಸಿ ಸ್ವಾಮೀಜಿಗಳು ಪ್ರತಾಪ್ ಅವ್ರನ್ನು ಕೂಡ ಕರೆಸಿ ಒಂದಿಷ್ಟು ಬುದ್ಧಿವಾದ ಹೇಳಿ, ಇನ್ನು ಯುವಕ ಇದ್ದೀಯಾ, ದುಡುಕು ಬೇಡ, ಎಲ್ಲವೂ ಸರಿ ಸಮಾನವಾಗಿ ಎಲ್ಲರನ್ನು ಕರ್ಕೊಂಡು ಹೋಗೋ ಪ್ರಯತ್ನ ಮಾಡ್ತೀವಿ, ಸುಮ್ಮನಿರು ಅಂತೆಲ್ಲ ಸಮಾಧಾನ ಮಾಡಿದ್ರು. ನಿನ್ನೆ ಒಂದು ಸಭೆಯನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಆ ಸಭೆಯಲ್ಲೂ ಕೂಡ ಒಂದಿಷ್ಟು ಚರ್ಚೆಗಳಾಯ್ತು. ಆ ಚರ್ಚೆಗಳಾದ ಸಂದರ್ಭದಲ್ಲಿ ಹಣವನ್ನ ವಾಪಸ್ ಕೊಟ್ಬಿಡ್ತೀವಿ ನಾವು, ಏನ್ ಪ್ರತಿಮೆ ನಿರ್ಮಾಣ ಮಾಡಕ್ಕೆ ಖರ್ಚಾಗಿದೆ ಹಣ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಯಾರು ಕೂಡ ಅದಕ್ಕೆ ಒಪ್ಕೊಳ್ಳಿಲ್ಲ, ಪ್ರತಿಮೆನೇ ಕೊಟ್ಟುಬಿಡಿ ನಮ್ಗೆ ಹಣ ಬೇಡ ಅಂತ ಕೂತರು. ಅದಾದ ಮೇಲೆ ಸಭೆಯಲ್ಲಿ ಒಂದಿಷ್ಟು ಮಾತುಕತೆಗಳಾಯ್ತು. ಎಲ್ಲ ಆದ ಮೇಲೆ ಪ್ರತಾಪ್ ಬಾಚಿಹಳ್ಳಿ ಮಾತನಾಡಬೇಕಾದ್ರೆ ಬಾಹುಕರಾದ್ರು, ಒಂದಿಷ್ಟು ಕಣ್ಣೀರು ಹಾಕಿ, ನನಗೆ ಯಾವುದೇ ರೀತಿಯಾದಂಥ ಪರ್ಸನಲ್ ಇಂಟ್ರೆಸ್ಟ್ ಇರಲಿಲ್ಲ, ನಾನೇನೋ ಒನ್ ಮ್ಯಾನ್ ಶೋ ಮಾಡಬೇಕು ಅಂತ ಹೊರಟಿರ್ಲಿಲ್ಲ, ಸಿಕ್ಕ ಅವಕಾಶ ಬಳಸ್ಕೊಂಡೆ, ಬಟ್ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿದ್ರು. ಒಂದಿಷ್ಟು ಕಣ್ಣೀರು ಹಾಕಿದ್ರು. ಅವರ ಅಭಿಮಾನಿಗಳು ಕೂಡ ಅಸಮಾಧಾನ ಹೊರ ಹಾಕಿದ್ರು. ಅಲ್ಲಿಂದ ಪ್ರತಾಪ್ ಬಾಚಿಹಳ್ಳಿ ಹೊರಗೆ ಬಂದು ಫೇಸ್ಬುಕ್ಕು ಅಲ್ಲಿ ಇಲ್ಲಿ ಎಲ್ಲ ಒಂದು ಪೋಸ್ಟ್ಗಳನ್ನ ಹಾಕೊಂಡ್ರು. ಎಂಥದ್ದು ತಾಲೂಕು ಒಕ್ಕಲಿಗರ ಸಂಘದ ಕೆಲವು ಗೋಮುಖ ವ್ಯಾಘ್ರಗಳು ಮಾಡಿದಂತಹ ಕೊಟ್ಟಂತಹ ಬಹುಮಾನದಿಂದ ನಾನು ಬಹಳ ಬೇಜಾರಾಗಿದ್ದೀನಿ, ಕಾರ್ಯಕ್ರಮಕ್ಕೆ ನಾವು ನಮ್ಮ ಕುಟುಂಬದವ್ರು ಯಾರು ಬರೋದಿಲ್ಲ, ನಾವು ಭಾಗವಹಿಸೋದಿಲ್ಲ, ಹಂಗೆ ಹಿಂಗೆ ಅಂತ ಹಾಕೊಂಡ್ರು. ಇವೆಲ್ಲ ಆಯ್ತು. ಅದಾದ ಮೇಲೆ ಒಂದಿಷ್ಟು ಅವರ ಅಭಿಮಾನಿ ಪೇಜ್ಗಳು, ಫ್ಯಾನ್ ಪೇಜಸ್ಗಳು, ಸಕಲೇಶ್ಪುರದ ಪೇಜು, ಇಲ್ಲೆಲ್ಲರೂ ಕೂಡ ಪ್ರತಾಪ್ ಬಾಚಿಹಳ್ಳಿ ಅಭಿಮಾನಿಗಳು ತಾಲೂಕು ಒಕ್ಕಲಿಗರ ಸಂಘದ ವಿರುದ್ಧವಾಗಿ ಒಂದಿಷ್ಟು ಅಮ ಅಸಮಾಧಾನ ಹೊರ ಹಾಕಿದ್ರು. ಪ್ರತಾಪ್ ಬಾಚಿಹಳ್ಳಿ ಅವ್ರನ್ನ ಅವಮಾನ ಮಾಡಿಬಿಟ್ರು, ಮತ್ತೊಂದು ಇನ್ನೊಂದು ಅಂತ ಪೋಸ್ಟ್ಗಳನ್ನ ಹಾಕೊಂಡು ನಾವು ಕೂಡ ಬರೋದಿಲ್ಲ, ಇವ್ರು ಬರೋದಿಲ್ಲ ಅನ್ನೋದಾದ್ರೆ ನಾವು ಕೂಡ ಬರೋದಿಲ್ಲ, ನಾವು ಸಪ್ರೇಟ್ ಇನ್ನೊಂದು ದಿವಸ ಕಾರ್ಯಕ್ರಮ ಇಟ್ಕೊಳ್ತೀವಿ, ಈ ತರದ್ದು ಒಂದಿಷ್ಟು ಗೊಂದಲಗಳು ಸೃಷ್ಟಿಯಾಯ್ತು. ಇವೆಲ್ಲ ಆದ್ಮೇಲೆ ಯಾಕೆ ಇವೆಲ್ಲ ನಡೀತು ಯಾಕೆ ಇಷ್ಟೆಲ್ಲ ಗೊಂದಲಗಳು ಸೃಷ್ಟಿಯಾಗ್ತಾ ಇದೆ ಅಂತ ನೋಡ್ತಾ ಹೋದಾಗ ಇಲ್ಲಿ ಇನ್ನೊಂದು ರೀತಿಯಾದಂಥ ಸೆಕೆಂಡ್ ಚಾಪ್ಟರ್ ತರಗಳುತ್ತೆ. ಈ ಸೆಕೆಂಡ್ ಚಾಪ್ಟರ್ ಅಲ್ಲಿ ಏನ್ ಹೇಳುತ್ತೆ ಅನ್ನೋದಾದ್ರೆ, ಜನರ ಮಾತಿದೆ ಅಲ್ಲ, it's not ಇದು ಹಿಂಗೆ ನಡೀತಾ ಇದೆ, ಇದೇ ಕಾರಣಕ್ಕೆ ಹಿಂಗೆ ನಡೀತಾ ಇದೆ ಅಂತಲ್ಲ. ಸಕಲೇಶ್ಪುರ ಭಾಗದಲ್ಲಿ ಜನ ಮಾತಾಡ್ಕೊಳ್ತಾ ಇರ್ತದೆ, ಯಾಕೆ ಹಿಂಗಾಯ್ತು ಪ್ರತಾಪ್ ಬಾಚಿಹಳ್ಳಿಗೆ ಅಂತ ನೋಡ್ತಾ ಹೋದಾಗ, ಈಗ ಆಲ್ರೆಡಿ ನಿಮಗೆ ಗೊತ್ತು, ಆಲೂರು ಸಕಲೇಶ್ಪುರ ಅಂತಕ್ಕಂಥದ್ದು ಮೀಸಲು ವಿಧಾನಸಭಾ ಕ್ಷೇತ್ರವಾಗಿತ್ತು. ಇಲ್ಲಿವರೆಗೂ ಕೂಡ ಅದು ಮೀಸಲು ವಿಧಾನಸಭಾ ಕ್ಷೇತ್ರ ಆಗಿತ್ತು. ಆದರೆ ಐದು ವರ್ಷ ಅಂದ್ರೆ ಐದು ಟರ್ಮ್ವರೆಗೂ ಮೀಸಲು ಕ್ಷೇತ್ರ ಆಗಿರುತ್ತೆ. ಈಗ ಆಲ್ರೆಡಿ ಐದು ಟರ್ಮ್ ಮುಗ್ದಿದ್ರಿಂದ ಕಳೆದ ಬಾರಿಯೇ ಬದಲಾಗಬೇಕಾಗಿತ್ತು, ಬದಲಾಗ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ ಎಂಟರ ಲೋಕ ವಿಧಾನಸಭಾ ಚುನಾವಣೆ ಅಷ್ಟೊತ್ತಿಗೆ ಅದು ಮೀಸಲು ಕ್ಷೇತ್ರದಿಂದ ಬಹುತೇಕ ಬದಲಾಗುತ್ತೆ. ಹೀಗಾಗಿ ಅಲ್ಲಿ ಜನರಲ್ ಅವರು ಬರುವ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಜನರಲ್ ಕ್ಯಾಟಗರಿ ಬಂದ್ರೆ ಇಲ್ಲಿ ಶಾಸಕರ ಆಕಾಂಕ್ಷಿಯಾಗಿ ಕಾಣಿಸ್ಕೊಳ್ತಾರೆ ಕಾಂಗ್ರೆಸ್ನಿಂದ ಪ್ರತಾಪ್ ಬಾಚಿಹಳ್ಳಿ. ಮತ್ತೊಂದು ಕಡೆ ಮಾಜಿ ಶಾಸಕರು, ಬಿಜೆಪಿಯಲ್ಲಿ ಹಿರಿಯ ರಾಜಕಾರಣಿ, ಬಿಜೆಪಿಯ ಮಾಜಿ ಶಾಸಕರಾಗಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು, ಒಕ್ಕಲಿಗರ ತಾಲೂಕು ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥವ್ರು ಎಚ್ ಎಂ ವಿಶ್ವನಾಥ್ ಅವರು. ಕೆಂಪೇಗೌಡರ ಪ್ರತಿಮೆ ಅನಾವರಣ ಕಾರ್ಯಕ್ರಮವನ್ನೇ ಮುಂದಿಟ್ಕೊಂಡು ಮುನ್ನೆಲೆಗೆ ಬಂದ್ಬಿಡ್ತಾರೆ, ಫ್ರಂಟ್ ರೋಗ್ ಬಂದ್ಬಿಡ್ತಾರೆ. ಹಿಂಗಾಗಿ ಇವರನ್ನ ಇಲ್ಲಿಯೇ ನಾವು ಅವರ ಒಂದು ವೇಗವನ್ನು ಕಡಿತಗೊಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಉದ್ದೇಶಪೂರ್ವಕವಾಗಿ ಮತ್ತು ಪ್ರತಿಮೆಗೆ ದಾನಿಗಳಾಗಿದ್ದಾರೆ, ಅವ್ರ ಹೆಸರನ್ನ ಕೈ ಬಿಡೋದು ಅಂತ ಅಂದ್ರೆ ಯಾರಿಗಾದ್ರೂ ಬೇಜಾರು ಆಗೇ ಆಗುತ್ತೆ. ಪ್ರತಿ ಪ್ರತಿಮೆ ಮಾಡ್ಲಿಕ್ಕೆ ಅವತ್ತು ಫಸ್ಟ್ ಸ್ಟೆಪ್ ಇಟ್ಟವ್ರಲ್ವೇನ್ರಿ, ಫಸ್ಟ್ ಸ್ಟೆಪ್ ಇಟ್ಟವರು ನಾನು ಕೊಡ್ತೀನಿ ಅಂತ ಹೇಳಿ ಅದಾದ್ಮೇಲೆ ಇವತ್ತು ಮೂರು ಕೋಟಿ ಕಲೆಕ್ಟ್ ಆಗಿರಬಹುದು. ಬಟ್ ಇನಿಷಿಯಲ್ ಸ್ಟೇಜಲ್ಲಿ ಇನಿಷಿಯೇಟಿವ್ ತಗೊಂಡವರು ಕೂಡ ಮುಖ್ಯವಾಗ್ತಾರೆ. ಆ್ಯಂಡ್ ಪ್ರತಾಪ್ ಬಾಚಿಹಳ್ಳಿಗೂ ಕೂಡ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಮುಖಂಡರುಗಳು, ಯಾರೋ ಉದಯ್ ಗೌಡ್ರು ಅವರು ಇವರು ಇವ್ರ ಜೊತೆ ಎಲ್ಲ ಸಾಕಷ್ಟು ಫಂಡಿಂಗ್ ಅನ್ನು ಕೂಡ ಮಾಡಿಸಿಕೊಟ್ಟಿದ್ದಾರಂತೆ. ಆದರೆ ಅವರನ್ನ ಯಾವಾಗ ಆಹ್ವಾನ ಪತ್ರಿಕೆಯಿಂದ ಕೈ ಬಿಡಲಾಯಿತು, ಸಭೆ ಸಮಾರಂಭಗಳಿಂದ ಅವರನ್ನ ಹಿಂದಿಕ್ಕುವ ಪ್ರಯತ್ನವಾಯಿತು. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಕೊಂಡೆ ಎಚ್ ಎಂ ವಿಶ್ವನಾಥ್ ಅವರು ಉದ್ದೇಶಪೂರ್ವಕವಾಗಿ ಇವೆಲ್ಲವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. It's not, ನಾನು ಆಗ್ಲೇ ಹೇಳಿದ್ನಲ್ಲ, ಈ ಥರದೊಂದು ಚರ್ಚೆಗಳಲ್ಲಿ ನಡೀತಾ ಇದೆ. ಇದ್ದರೂ ಇರಬಹುದು, ಇಲ್ಲದೇ ಇದ್ದರೂ ಇರಬಹುದು, ಬಟ್ ಈ ಥರದೊಂದು ಚರ್ಚೆ at the end of the day ultimately ಬಂದು ಒಂದಿಷ್ಟು ಗೊಂದಲಗಳ ನಡುವೆಯೇ, ಒಂದಿಷ್ಟು ಅಸಮಾಧಾನಗಳ ನಡುವೆಯೇ ಎಂದಿನಂತೆ ಫೆಬ್ರವರಿ ಹದಿನಾಲ್ಕರಂದು ನಿಶ್ಚಯವಾದಂತೆ ಕೆಂಪೇಗೌಡರ ಪ್ರತಿಮೆ ಅನಾವರಣಗೊಳ್ತಾ ಇದೆ. ಸಕಲೇಶ್ಪುರದಲ್ಲಿ ಭರದ ಸಿದ್ಧತೆ ಕೂಡ ನಡೀತಾ ಇದೆ. ಸಾಕಷ್ಟು ಕಾರ್ಯಕ್ರಮಗಳು ಕೂಡ ಇಟ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಕೃಷಿ ಮೇಳ ಅಂತಕ್ಕಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮವೂ ಕೂಡ ಇದಕ್ಕೆ ಹೊಂದಿಕೊಂಡಂತೆ ನಡೀತಾ ಇದೆ. ಸಕಲೇಶ್ಪುರದಲ್ಲಿ ಕೃಷಿ ಇಲಾಖೆಯಿಂದ ಕೃಷಿ ಮೇಳ ನಡೀತಾ ಇದೆ. ಇದ್ರ ಜೊತೆಗೆ ಒಕ್ಕಲಿಗರ ಸಂಘದ ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ನಾವು ಗುದ್ದಲಿ ಪೂಜೆ ಇರಬಹುದು, ಆ ಕಳಸಗಳಿಂದ ಈ ತರ ಬೇರೆ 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 ಕಾರ್ಯಕ್ರಮಗಳೆಲ್ಲ ಇದ್ರ ಜೊತೆಗೆ ಆಡ್ ಆನ್ ಮಾಡ್ಕೊಂಡಿದ್ದಾರೆ.
ಫೈನ್, ಒಟ್ಟಿನಲ್ಲಿ ಒಂದಿಷ್ಟು ಅಸಮಾಧಾನ. ಈಗ ಆಲ್ರೆಡಿ ಪ್ರತಾಪ್ ಬಾಚಿಹಳ್ಳಿ ತಮ್ಮ ಫೇಸ್ಬುಕ್ ಪೇಜ್ ಮತ್ತೆ ಇನ್ಸ್ಟಾ ಪೇಜ್ ಗೀಜಲ್ಲೆಲ್ಲ ಬರ್ಕೊಂಡಿದ್ದಾರೆ, ನಾಳೆ ನಾವು ಹೋಗಲ್ಲ, ನಮಗೆ ತಾಲೂಕು ಒಕ್ಕಲಿಗರ ಸಂಘದ ಕೆಲ ಗೋಮುಖ ವ್ಯಾಘ್ರಗಳಿಂದ ಆದಂತಹ ಬಹುಮಾನ, ಸಿಕ್ಕ ಬಹುಮಾನ ಇವೆಲ್ಲದರಿಂದ ನಾವು ಬೇಜಾರಾಗಿದ್ದೀವಿ ಅಂತ ಬರ್ಕೊಂಡಿದ್ದಾರೆ. ಅವರ ಅಭಿಮಾನಿಗಳು ಕೂಡ ನಾವ್ಯಾರು ಕೂಡ ಹೋಗೋದಿಲ್ಲ, ನಾವು ಇನ್ನೊಂದು ದಿವಸ ಕಾರ್ಯಕ್ರಮ ಮಾಡ್ತೀವಿ ಅಂತ ಅವರು ಕೂಡ ಬರ್ಕೊಂಡಿದ್ದಾರೆ. At the end of the day taluk ಒಕ್ಕಲಿಗರ ಸಂಘದವರು ಪ್ರತಾಪ್ ಬಾಚಿಹಳ್ಳಿ ಅವರನ್ನ ಮನವೊಲಿಸಿ ನಾಳೆ ಕಾರ್ಯಕ್ರಮ ಕರ್ಕೊಂಬರ್ತಾರ, ಅವ್ರ ಅಭಿಮಾನಿಗಳೆಲ್ಲ ಬರ್ತಾರೋ, ಅಥವಾ ಕಾರ್ಯಕ್ರಮದ ವೇಳೆ ಇನ್ನೊಂದಿಷ್ಟು ಅಡ್ಡಿ ಗಿಡ್ಡಿ ಅಥವಾ ಕಾರ್ಯಕ್ರಮಕ್ಕೆ ಏನಾದ್ರು ಸಮಸ್ಯೆ ಆಗ್ತಕ್ಕಂಥದ್ದು ಇಂಥವೇನಾದ್ರು ಆಗಬಹುದಾ ಗೊತ್ತಿಲ್ಲ. ಇವೆಲ್ಲ ಏನೇನು ಆಗುತ್ತೆ ಅನ್ನೋದನ್ನ ನಾಳೆಯೇ ಕಾದು ನೋಡ್ಬೇಕಾಗುತ್ತೆ. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿ ಬಿ ಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.